ಗುರುಕುಲ ಸ್ಕೂಲ್ ವತಿಯಿಂದ ಮಕ್ಕಳಿಗೋಸ್ಕರ ಒಂದು ಚುನಾವಣೆಯನ್ನು ಆಯೋಜನೆ ಮಾಡಿದಿರಿ. ಈ ಒಂದು ಚುನಾವಣೆಯನ್ನು ಮಕ್ಕಳಿಗೋಸ್ಕರ ಯಾವುದಕ್ಕೋಸ್ಕರ ಯಾವ ರೀತಿ ಮಾಡ್ತಾ ಇದ್ರಿ, ಯಾವುದಕ್ಕೋಸ್ಕರ ಆಯೋಜನೆ ಮಾಡಿದ್ರಿ?
ಸರ್,
ಇದರಿಂದ ಏನ್ ಮಕ್ಕಳಿಗೆ ಒಂದು ಸಂದೇಶ ತಿಳಿಸೋದಕ್ಕೋಸ್ಕರ ಈ ಒಂದು ಚುನಾವಣೆ ಮಾಡ್ತಾರೆ?
ಹೌದು ಸರ್, ಒಂದು ಸಂದೇಶನ ತಿಳಿಸ್ಲಿಕ್ಕೋಸ್ಕರನೇ ಈ ಎಲೆಕ್ಷನ್ ಮಾಡ್ತಾ ಇರೋದು. ನಮ್ದು ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್, ನಿಜಲಿಂಗಪ್ಪ ಲೇಔಟ್, ದಾವಣಗೆರೆ. ಸೊ ಇಲ್ಲಿ ನೋಡಿ, ಕ್ರೌಡ್ ಕಾಣಿಸ್ತಾ ಇದೆ. ಮಕ್ಕಳು ಎಲೆಕ್ಷನ್ ಯಾವ ರೀತಿ ಮಾಡ್ಬೇಕು ಅನ್ನೋದು ಫಸ್ಟ್ ಅವೇರ್ನೆಸ್ ಬೇಕು. ಸೊ ಯಾವ ರೀತಿ ನಾವು ಚುನಾವಣೆಯನ್ನ ಮಾಡ್ಬೇಕು, ಹೇಗೆ ನಾವು ಒಂದು ಒಳ್ಳೆ ಲೀಡರ್ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ಮಕ್ಕಳಲ್ಲಿ ಅವೇರ್ನೆಸ್ ನ ಮೂಡಿಸ್ಬೇಕಾಗಿದೆ. ಸೊ ಅದಕ್ಕೆ ಅಂತಾನೆ ನಾವು ಒಂದು ವಾರ ಮುಂಚೆನೆ ಮಕ್ಕಳಿಗೆಲ್ಲ ಇನ್ಫಾರ್ಮ್ ಮಾಡಿದೀವಿ. 15 ದಿನ ಮುಂಚೆನೆ ವೋಟಿಂಗ್ ಯಾವ ರೀತಿ ಇರುತ್ತೆ, ವೋಟಿಂಗ್ ಸಿಸ್ಟಮ್ ಅಂದ್ರೆ ಏನು, ಫಸ್ಟ್ ಸ್ಟಾರ್ಟಿಂಗ್ ಇಂದ ನಾಮಿನೇಷನ್ ಇಂದ ಹಿಡಿದು ಸ್ಟಾರ್ಟಿಂಗ್ ನಾಮಿನೇಷನ್ ಕೊಡೋದನ್ನ ಪ್ರಕ್ರಿಯೆ ಹೇಗಿರುತ್ತೆ, ನಾಮಿನೇಷನ್ ಯಾವ ರೀತಿ ಕೊಡಬೇಕು, ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ತೀವಿ, ಅದಕ್ಕೂ ಕೂಡ ಒಂದು ಟೈಮಿಂಗ್ಸ್ ಅನ್ನೋದಿರುತ್ತೆ. ಸೊ ಆಸ್ it is ಚುನಾವಣೆ ಹೇಗ್ ಮಾಡ್ತಾರೆ ಅದೇ ರೀತಿ ನಾವು ಮಕ್ಕಳಿಗೆ ಅವೇರ್ನೆಸ್ ಮೂಡ್ಲಿಕ್ಕೆ ನಮ್ಮ ಗುರುಕುಲ ಸ್ಕೂಲಲ್ಲಿ ವರ್ಷ ವರ್ಷ ಈ ಚುನಾವಣೆಯನ್ನ ಹಮ್ಮಿಕೊಂಡಿರ್ತೀವಿ. ಸೊ ಇದು ಮೂರನೇ ತರಗತಿಯಿಂದನೂ ಕೂಡ ಮಕ್ಕಳಿಗೆ ನಾವು ಸ್ಟಾರ್ಟ್ ಅಪ್ ಮಾಡಿದೀವಿ. ಯಾಕೆ ಅಂದ್ರೆ ಸಣ್ಣ ಮಕ್ಕಳಿಂದನೂ ಈ ಅವೇರ್ನೆಸ್ ಗೊತ್ತಾಗ್ಲಿ ಅಂತ ಹೇಳಿ. ಸೊ ಆಕ್ಚುಲಿ 18 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಈ ಚುನಾವಣೆಯನ್ನ ಅಂದ್ರೆ ವೋಟಿಂಗ್ ಸಿಸ್ಟಮ್ ಇರುತ್ತೆ. ಬಟ್ ಈಗಿನ ನಾವು ಮಕ್ಕಳಿಗೆ ಆ ಸಿಸ್ಟಮ್ ನ ತಗೊಂಡ್ ಬಂದ್ರೆ ಯಾಕೆ ವೋಟಿಂಗ್ ಮಾಡ್ಬೇಕು, ಲೀಡರ್ಸ್ ಅಂದ್ರೆ ಏನು, ಯಾವ ರೀತಿ ಲೀಡರ್ಸ್ ನಾವು ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಮಕ್ಕಳಲ್ಲಿ ಇವಾಗಿಂದನೇ ಅವೇರ್ನೆಸ್ ನ ಮೂಡಿಸ್ತಾ ಇದೀವಿ. ಸೊ ಅದ್ರಲ್ಲೂ ಕೂಡ ಕ್ಯಾಪ್ಟನ್ಶಿಪ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಎಜುಕೇಶನ್ಸ್ ಆಗಿರ್ಬೋದು. ಸೊ ಈ ಪ್ರತಿ ಒಂದು ಕ್ಯಾಟಗರೀಸ್ ಅಲ್ಲಿ ನಾವು ಸೆಲೆಕ್ಟ್ ಮಾಡಿ ಸೊ ಅವರಿಗೂ ಕೂಡ ಕ್ಯಾನ್ವಾಸಿಂಗ್ ಕಳಿಸ್ತಾ ಇದೀವಿ. ಯಾಕೆ ನಾವು ಕ್ಯಾನ್ವಾಸ್ ಕಳಿಸೋದ್ರಿಂದ ಯಾವ ರೀತಿ ವೋಟಿಂಗ್ ಕೇಳಬೇಕು, ಏನೆಲ್ಲ ಅವರು ಪ್ರಾಫಿಟ್ಸ್ ನ ಹೇಳ್ಬೋದು ಅನ್ನೋದನ್ನ ಈ ರೀತಿ ನಾವು ಎಜುಕೇಶನ್ ಸಿಸ್ಟಮ್ ನಲ್ಲಿ ನಾವು ಸ್ಕೂಲ್ ಅಲ್ಲಿ ಈ ಚುನಾವಣೆನ ಹಮ್ಮಿಕೊಂಡಿದೀವಿ ಸರ್. ಇದಕ್ಕೆ ಮೇನ್ ರೀಸನ್ ಇದು ಅಂತ ಹೇಳಿದ್ರೆ ನಮ್ಮ ಸ್ಕೂಲ್ ಸೆಕ್ರೆಟರಿ ಆದಂತ ಅಬ್ದುಲ್ ಸರ್ ಅವರು, ಅವರಿಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ರೀತಿ ಅವೇರ್ನೆಸ್ ಮೂಡೋದ್ರಿಂದ ಮಕ್ಕಳಿಗೆ ಒಂದು ಡೇರ್ನೆಸ್ ಬರುತ್ತೆ. ಸೊ ಯಾಕೆ ವೋಟಿಂಗ್ ಮಾಡ್ಬೇಕು, ಯಾವ ರೀತಿ ಲೀಡರ್ಸ್ ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಡೇರ್ನೆಸ್ ಬರುತ್ತೆ. ಸೊ ಹಾಗಾಗಿ ಪ್ರತಿಯೊಂದನು ಚುನಾವಣೆ ಹೇಗೆ ಪ್ರಕ್ರಿಯೆ ಇರುತ್ತೆ ಅದೇ ರೀತಿ ಬೂತ್ ಆಗಿರ್ಬೋದು, ಸೆಲೆಕ್ಷನ್ಸ್ ಆಗಿರ್ಬೋದು, ಪ್ರತಿ ಒಂದನ್ನು ನಾವು ಅದೇ ತರಾನೇ ಮಕ್ಕಳಿಗೆ ಅವೇರ್ನೆಸ್ ನ ಕೊಡ್ತಾ ಇದೀವಿ ಸರ್. ಇದರಿಂದ ಮಕ್ಕಳಿಗೂ ಕೂಡ ಅನುಕೂಲ ಆಗತ್ತೆ, ಮುಂದೆ ಒಂದು ಒಳ್ಳೆ ಲೀಡರ್ನ ಚೂಸ್ ಮಾಡ್ತಾರೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಧನ್ಯವಾದಗಳು.
Thank you sir.
ಗುರುಕುಲ ಸ್ಕೂಲಲ್ಲಿ ಚುನಾವಣೆ ಒಂದು ಪ್ರಕ್ರಿಯೆ ನಡೀತಾ ಇದೆ. ಸೊ ಈ ಒಂದು ಅಪರ್ಚುನಿಟಿಯನ್ನ ನಮ್ಮ ಸೆಕ್ರೆಟರಿ ಆದಂತ ಅಬ್ದುಲ್ ಸರ್ ಅವರು ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಯಾವ ತರ ಚುನಾವಣೆ ಯಾವ ತರ ಇರುತ್ತೆ, ಏನ್ ಪ್ರಕ್ರಿಯೆ ಇರುತ್ತೆ, ಅದನ್ನೆಲ್ಲ ನಾಮಿನೇಷನ್ ಇಂದ ನೆಕ್ಸ್ಟ್ ಮಕ್ಕಳು ಕ್ಯಾನ್ವಾಸ್ ಮಾಡೋದಾಗಿರ್ಬೋದು, ಅದಾದ್ಮೇಲೆ ಮಕ್ಕಳು ಹೋಗ್ಬಿಟ್ಟು ಎಲೆಕ್ಷನ್ ಅಲ್ಲಿ ಯಾವ ತರ ಬ್ಯಾಲೆಟ್ ಪೇಪರ್ ಯಾವ ತರ ಅದನ್ನ ಮಾಡ್ಬೇಕು, ಈಚ್ ಅಂಡ್ ಎವ್ರಿ ಪ್ರೊಸೀಜರ್ ಅನ್ನ ಯಾವ ತರ ಬರುತ್ತೋ ಅದನ್ನ ಇವಾಗ್ಲೇ ಮಕ್ಕಳಿಗೆ ಅದ್ರ ಒಂದು ಅವೇರ್ನೆಸ್ ಇರ್ಲಿ ಅಂತ ಅದನ್ನ ತಗೊಂಡು ಹೋಗ್ತಾ ಇದೀವಿ. ಸೊ ಗುರುಕುಲ ಸ್ಕೂಲಲ್ಲಿ ಈ ಪ್ರಕ್ರಿಯೆ ಪ್ರತಿ ವರ್ಷನೂ ಇರುತ್ತೆ. ಸೊ ಈ ವರ್ಷನೂ ಅದನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಸೊ ಇದರಿಂದ ಮಕ್ಕಳಿಗೆ ಒಂದು ಬರೀ ಬುಕ್ಸ್ ಪಾರ್ಟ್ ಅಷ್ಟೇ ಅಲ್ದೇನೆ ಅವರಿಗೆ ಓವರ್ ಆಲ್ ಎಲ್ಲ ಒಂದು ಕಾಮನ್ ಜನರಲ್ ನಾಲೆಜ್ ಏನಿರುತ್ತೋ ಅದೆಲ್ಲ ಗೊತ್ತಾಗ್ಲಿ ಅನ್ನೋದು. ಸೊ ಹಾಗೇನೆ ಒಳ್ಳೆ ಪ್ರಜೆಗಳನ್ನ, ಒಳ್ಳೆ ಒಂದು ನಾಯಕರನ್ನ ಯಾವ ತರ ಆಯ್ಕೆ ಮಾಡಬೇಕು, ಏನ್ ಕ್ವಾಲಿಟೀಸ್ ಇರಬೇಕು, ಯಾರನ್ನ ಸೆಲೆಕ್ಟ್ ಮಾಡಿದ್ರೆ ಮುಂದೆ ನಮಗೆ ನಮ್ಮ ದೇಶಕ್ಕೆ ಯಾವ ತರ ಉಪಯೋಗ ಇದೆ ಅನ್ನೋದನ್ನ ಇದ್ರ ಮೂಲಕ ಅವರಿಗೆ ಅರಿವು ಮೂಡಿಸ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಮಾಡ್ತಿದೀವಿ. ಸೊ ಇದು ಒನ್ಸ್ ಅಗೇನ್ ನಾನು ಅಬ್ದುಲ್ ಸರ್ ಅವರಿಗೆ thanks ಹೇಳ್ತೀನಿ, because ಮಕ್ಕಳಿಗೆಲ್ಲ ಈ ತರದ್ದು ಒಂದು ಚಟುವಟಿಕೆ ಇರೋದ್ರಿಂದ ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಬರುತ್ತೆ. Thank you so much.
Sir, ಇವತ್ತು ನಿಮ್ಮ ಗುರುಕುಲ ಸ್ಕೂಲಲ್ಲಿ ಒಂದು ಚುನಾವಣೆಯ ಪ್ರಕ್ರಿಯೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಯಾತಕ್ಕೆ, ಏಕೆ ಈ ಚುನಾವಣೆ ಪ್ರಕ್ರಿಯೆ ಮಾಡ್ಬೇಕಂತ ನಿಮ್ ಗಮನದಲ್ಲಿ ಬಂತು ಅನ್ನೋದನ್ನ ಒಂದ್ ಸ್ವಲ್ಪ ನಮ್ಮ ವಾಯಲ್ಲಿ ತಿಳಿಸಿ.
ಸರ್, ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವ್ದಂತಂದ್ರೆ ನಮ್ಮ ಭಾರತ ದೇಶ ಸರ್. ಇಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಇಲ್ಲಿ ಪ್ರಜೆಗಳೇ ಅಡ್ಮಿನಿಸ್ಟ್ರೇಷನ್ ಮಾಡುವಂತದ್ದು, ಆಡಳಿತ ಮಾಡುವಂತದ್ದು. ಅಂತವ್ರನ್ನ ಯಾರು ಚೂಸ್ ಮಾಡುವಂತದ್ದು? ಅದೇ ಪ್ರಜೆಗಳು ಮಾಡುವಂತದ್ದು. ನಮ್ಮ ಭಾರತ ಸರ್ಕಾರ ಕಾನ್ಸ್ಟಿಟ್ಯೂಷನ್ ಒಳಗಡೆ ಹೇಳಿದೆ, 21 ವರ್ಷದ ಬದಲಾಗಿ ಈಗ 18 ವರ್ಷಕ್ಕೆ ವೋಟಿಂಗ್ ಪವರ್ ಕೊಟ್ಟಿದೆ ಸರ್. ಯೂತ್ಸ್ ಗಳು ಭಾರತವನ್ನ ನಿರ್ಮಾಣ ಮಾಡುವಂತವ್ರು ಆಗಿರ್ತಾರೆ. ಹಾಗಾಗಿ ಅಲ್ಲಿಂದನೇ ಒಂದು ಭಾರತ ದೇಶವನ್ನ ಏನದು ಒಂದು ಯಾವ ರೀತಿಯಾಗಿ ಇರ್ಬೇಕನ್ನೋದನ್ನ ಆಯ್ಕೆ ಮಾಡುವಂತದ್ದು ಅವರಿಗೆ ಇರುವಂತದ್ದು. ಈಗ ನಮ್ಮ ಶಾಲೆಗೆ ಮಕ್ಕಳಲ್ಲಿ ನಾವು ಯಾಕೆ ಈ ಮತದಾನದ ಒಂದು ಕಲ್ಪನೆಯನ್ನ ಕೊಡ್ತಾ ಇದೀವಿ ಅಂತಂದ್ರೆ, ಮುಂದೆ ಯಾರು ಪ್ರಧಾನಮಂತ್ರಿಗಳಾಗ್ತಾರೋ, ಯಾರು ಒಂದು ರಾಷ್ಟ್ರಪತಿಗಳಾಗ್ತಾರೋ, ಯಾರು ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೋ, ಯಾರು MLAಗಳು ಆಗ್ತಾರೋ ನಮ್ ಮುಂದಿನ ಗೊತ್ತಿರಲ್ಲ ಸರ್. ಈಗಿನ ಮಕ್ಕಳಿಗೆ ಆ ಒಂದು ಎಲೆಕ್ಷನ್ ಚುನಾವಣೆ ಬಗ್ಗೆ, ಮತದಾನದ ಬಗ್ಗೆ, ಮತ್ತೆ ಆ ಮತದಾನ ಆದ್ಮೇಲೆ ಗೆದ್ದಂತ ಅಧಿಕಾರಗಳು ಯಾವ ರೀತಿ ಇರಬೇಕು, ಪ್ರತಿಯೊಂದನ್ನ ಕೂಡ ಈ ಒಂದು ಶಾಲಾ ಹಂತದಿಂದನೇ ಅವರಿಗೆ ಒಂದು ಕಲ್ಪನೆ ಮೂಡಿಸ್ ಅವರಿಗೆ ಬರ್ಬೇಕನ್ನೋ ಒಂದು ದೃಷ್ಟಿಯಿಂದ ಈ ವರ್ಷ ನಾವು ಒಂದು ಎಲೆಕ್ಷನ್ ಪ್ರತಿ ವರ್ಷ ಮಾಡ್ತಾ ಇದೀವಿ. ಈ ವರ್ಷನೂ ಕೂಡ ಕೆಲವೊಂದು ಇಲ್ಲಿ ಲೀಡರ್ಸ್ ಗಳನ್ನ ಮಾಡಿ ಅವುಗಳನ್ನ ಇಲ್ಲಿ ಸ್ಟೂಡೆಂಟ್ಸ್ ಗಳೇ ಚೂಸ್ ಮಾಡ್ಬೇಕು, ಆ ರೀತಿಯಾಗಿ ಒಂದು ಎಲೆಕ್ಷನ್ ಅನ್ನ ನಾವು ಕಂಡಕ್ಟ್ ಮಾಡಿದೀವಿ ಸರ್.
ಧನ್ಯವಾದಗಳು ಸರ್. ನಮ್ಮ ಜೊತೆ ಈ ಒಂದು ಎಲೆಕ್ಷನ್ ಪ್ರಕ್ರಿಯೆ ಬಗ್ಗೆ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಮ್ಮ ಕಾರ್ಯದರ್ಶಿಯಾದ ಮಿಸ್ಟರ್ ಅಬ್ದುಲ್ಲಾ ಸರ್ ಅವರಿಗೆ ಬಹಳಷ್ಟು ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ಯೋಜನೆಯನ್ನು ಮಾಡಿಕೊಟ್ಟಿರುವಂತಹ ಮಕ್ಕಳಿಗೆ, ಅವ್ರಿಗೆ ಫ್ಯೂಚರಿಗೆ ಇದು ಎಲ್ಲ ಬಹಳಷ್ಟು ಮುಂದೆ ಅವ್ರ ಫ್ಯೂಚರಿಗೆ ಬೆನಿಫಿಟ್ ಆಗುತ್ತೆ. ಇದು ಎಲ್ಲ ವೋಟಿಂಗ್ ಇರೋದು 18 ವರ್ಷ ಆದಮೇಲೆ ವೋಟಿಂಗ್ ಇರೋದು. ಈಗಲೇ ಮಕ್ಕಳಲ್ಲಿ ಈ ಅನುಭವವನ್ನು ಮೂಡಿಸಿರುವಂತಹ ನಮ್ಮ ಅಬ್ದುಲ್ ಸರ್ ಅವರಿಗೆ ಬಹಳಷ್ಟು ಧನ್ಯವಾದಗಳು. Thanks.
Everyone, I am Aisha Fatima, student of Gurukula Residential School, studying in 7th A section. First of all, I would like to wish thank you, sir, for Abdullah sir for conducting Student Election Council in our school. It creates a civic life, decision making and teamwork. Thank you.
Hello everyone, I am Shagufta Taranum, studying in 10th standard A section in Gurukula Residential School. Firstly, I will thank to our school secretary Mr. Abdullah sir and our coordinator and high school HM Ms. Shweta ma'am for selecting me as a candidate as a school captain. I have contested for the position of school captain to the school student council election of academic year 2025-26.
My logo is national bird, which is a peacock. I will fulfill the wishes of my friends and my juniors. I will try my best to fulfill their wishes and demands. If they have any issue regarding education or they are facing any problems about the education, they can consult with me. I will consult to our school secretary, Mr. Abdullah sir, by sorting the help of our coordinator and high school teacher, Miss Shweta ma'am. And if I will come, I will try my best to make discipline, communication and everything. I will follow our school rules and regulations. Thank you everyone.
Hello everyone, I am Madiha from 10th standard A section. As you all know that our school is conducting student council election of the academic year 2025 to 26. In this year, I have contested to the post of school captain. Being a school captain, I assure that to providing all the facilities to all my junior and as well as the students. If they face any problems in the education, sports or any cultural activities, they can consult me. I can face what are difficulties they are facing, I can fulfill them. And firstly, I want to thank our secretary Abdul sir, coordinator Shweta ma'am and all my dear teachers who gave me an opportunity to stand in this post. And also I have stand in this post to express my leadership qualities, and also I promise to make a school in the positive change. Thank you everyone.
Hello everyone. I'm Salika Iman from 9th standard, a student of Gurukula Residential School.
I am Varsha Murta from grade 8 B section, student of Gurukula Residential School.
Today we are all gathered here to elect the Student Council election for academic year 2025 to 26. This event is inaugurated by our school secretary and chairman, Mr. Abdullah sir, that to see the students' capability and their leadership qualities. How do you feel by coming for this election?
I am very excited to cast my vote here, and voting is the right of every citizen. And I am very thankful for the management of our school, Mr. Abdullah sir, for conducting the student council election and giving us the opportunity to vote. So let us all vote and hope the elected leaders do a great job.
Our school secretary, Mr. Abdullah sir, cabinet the 8 participants that school captain, school vice captain, band captain, band set vice captain, sports captain, sports vice captain. They all show their best dedication towards the school inaugurated and all. So thank you. Do your best for voting.